ಅಲ್ಲ, ಇವು ನೆಕ್ಸ್ಟ್ ಎಂ ಪಿಗೆ ಸ್ಪರ್ಧೆ ಮಾಡಿದ್ರೆ ನಿಮ್ಮ ಹೆಂಗೆ, ನಿಮ್ಮ ರೋಲ್ ಹೆಂಗೆ ಹೆಂಗಿರುತ್ತೆ?
ನಾನು ಮೊದಲು ಮೊದಲು ನಾನು ಮೊದಲೇ ಹೇಳಿದ್ದೀನಿ, ಮೊದಲೇ ಹೇಳಿದ್ದೀನಿ, ನಾನು ಮೊದಲೇ ಫಿಕ್ಸ್ ಅಲ್ಲ, ಬಿ ಜೆ ಪಿಗೆ ಮಾಡಬೇಕು ಅಂತ.
ಹಾಂ ಸರ್.
ಆನಂದ್ ರೆಡ್ಡಿ ಬೈ ಚಾನ್ಸ್ ಯಾರು ಕಾಂಗ್ರೆಸ್ ನಿಂತರು ನಾನು ಬಿಜೆಪಿಗೆ ಓಟ್ ಹಾಕ್ತೀನಿ.
ಇಲ್ಲ, ಹೋಗೋ ಪ್ರಶ್ನೆ ಇಲ್ಲ.
ಅಲ್ಲಲ್ಲ, ಹೇಳ್ತಾ ಇರೋದು ನಾವು ಅಷ್ಟು ವಿಶ್ವಾಸದಿಂದ ಇದೀವಿ. ಬೈ ಚಾನ್ಸ್ ಆನಂದ್ ರೆಡ್ಡಿ ಕಂಟೆಸ್ಟ್ ಮಾಡ್ಬಿಟ್ಟು ಬರೀ ನೋಟ್ ನಾನು ನೋಟ್ ಹಾಕಲ್ಲ ಅಂತ ಹೇಳ್ತೀನಿ.
ಆನಂದ್ ರೆಡ್ಡಿ ಅವ್ರು ಕಂಟೆಸ್ಟ್ ಕಂಟೆಸ್ಟ್ ಮಾಡಿದ್ರು ಅವ್ರಿಗೆ ಗೊತ್ತು ಮಾಡೋಕ್ಕಾಗಲ್ಲ ಅಂತ.
ಪಾರ್ಲಿಮೆಂಟಲ್ಲಿ ಹೌದು,
ಇನ್ನೊಂದು ಮದುವೆ ಮಾಡ್ಕೊಂಡು ಮಾಡೋದಿಲ್ಲ ಅವ್ರು, ಅದಕ್ಕೋಸ್ಕರ.
ಪಾರ್ಲಿಮೆಂಟಲ್ಲಿ ಈಗಿರೋ ಪರಿಸ್ಥಿತಿಯಲ್ಲಿ ಬಿಜೆಪಿ ಪ್ರತಿಯೊಬ್ಬರು ಓಟ್ ಹಾಕ್ತಾರೆ. ಆಮೇಲೆ ಅವ್ರು ಹೇಳ್ದಂಗೆ ದೇಶಕ್ಕೋಸ್ಕರ ಓಟ್ ಹಾಕ್ಬೇಕು ಹೊರತು
ಹೌದು.
ವ್ಯಕ್ತಿ ವ್ಯಕ್ತಿಗೋಸ್ಕರ ಅಲ್ಲ.
ಅಸೆಂಬ್ಲಿ ಎಲೆಕ್ಷನ್ ಬೇರೆ, ಪಾರ್ಲಿಮೆಂಟ್ ಎಲೆಕ್ಷನ್ ಬೇರೆ. ನಾವು ಮುಂದೆ ಉಳಿಬೇಕು, ನಮ್ಮ ಜನ ನಮ್ಮ ಮಕ್ಕಳು ಉಳಿಬೇಕು ಅಂತ ಹೇಳಿದ್ರೆ ನಾವು ಬಿಜೆಪಿ ಓಟ್ ಮಾಡಬೇಕು.
Anand Reddy M L A full support ಬಿಡಿ, ಯಾವಾಗ ಹೇಳ್ತಾ ಇರ್ತಾರೆ ಅವ್ರು ಏನಾದರೂ ಮಾಡಿದ್ರೆ ತಾಲೂಕು ಡೆವಲಪ್ಮೆಂಟ್ ಬೇಕು, ಅದಕ್ಕೆ ಫುಲ್ ಕೋಪ್ರೇಷನ್ ಮಾಡ್ತೀನಿ ನಾನು ಅಂತ ಯಾವಾಗ ಹೇಳ್ತಾರೆ.
ಈಗೂ ಜಿಲ್ಲೆಗೆ ನಾನು ಅಭಿವೃದ್ಧಿ ಮಾಡ್ತೀನಿ ಅಂದರೆ ಕೋಪ್ರೇಷನ್ ಮಾಡಲೇಬೇಕು.
So thank you. Meeting.
ಶಾಸಕರದೇ ಇರೋದೀಗ.